ಗಡಿ ವಿಚಾರಕ್ಕೆ ಆಗಾಗ ಖ್ಯಾತೆ ತೆಗಿತಾ ಇರುವಂಥ maharashtra ಮತ್ತೆ ಖ್ಯಾತೆ ತೆಗಿತಾ ಇದೆ. ಆರೋಗ್ಯ ವಿಮೆಯ ಹೆಸರಿನಲ್ಲಿ maharashtra ಸರ್ಕಾರದಿಂದ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆಯಾಗ್ತಾ ಇದೆ. ಆಯಾ ರಾಜ್ಯಗಳಿದ್ದಾವೆ, ನಮ್ಮದು ಫೆಡರಲ್ ಸ್ಟ್ರಕ್ಚರ್ ಇದೆ, ಒಕ್ಕೂಟ ವ್ಯವಸ್ಥೆ ಇದೆ, ಆಯಾ ರಾಜ್ಯದ ಕೆಲಸಗಳನ್ನು ಅವರೇ ಮಾಡಬೇಕು. ಕಳ್ಳರ ರೀತಿಯಲ್ಲಿ ಬಂದು ಆರೋಗ್ಯ ವಿಮೆಯನ್ನು ನಮ್ಮ ರಾಜ್ಯದಲ್ಲಿ ಅವರು ಜಾರಿ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ maharashtra ಸರ್ಕಾರ ಅಂಥ ದುಸ್ಸಾಹಸಕ್ಕೆ ಕೈ ಹಾಕಿದೆ. ಕರ್ನಾಟಕದಲ್ಲಿರುವಂಥ ಮರಾಠಿ ಭಾಷಿಕರಿಗೆ ಆರೋಗ್ಯ ವಿಮೆ ಜಾರಿ ಮಾಡ್ತಾ ಇದೆ. ಕನ್ನಡ ನೆಲದಲ್ಲಿರುವಂಥ ಮರಾಠಿ ಭಾಷಿಕರಿಗೆ ಆರೋಗ್ಯ ವಿಮೆ. ಈ ಮೂಲಕ ಸುಪ್ರೀಂ ಕೋರ್ಟ್ ಕೇಸ್ಗೆ ಅನುಕೂಲ ಆಗುವ ಸಾಕ್ಷಿ ಕೂಡ ಸಂಗ್ರಹ ಆದಂಗೆ ಆಗಿದೆ. ಮತ್ತೆ ಗಡಿ ವಿವಾದಕ್ಕೆ ವಿಷ ಬೀಜ ಬಿತ್ತುತ್ತಾ ಇದೆ maharashtra ಸರ್ಕಾರ. ಮಹಾತ್ಮ ಫುಲೆ ಆರೋಗ್ಯ ವಿಮೆ ಜಾರಿ ಮಾಡಲಿಕ್ಕೆ ಬೆಳಗಾವಿಯಲ್ಲಿ ಸಭೆ ಮಾಡಲಾಗಿದೆ. ಬೆಳಗಾವಿಯಲ್ಲಿ maharashtraದ ಸಂಸದ ಧೈರ್ಯಶೀಲ್ ಮಾನೆ ನೇತೃತ್ವದಲ್ಲಿ ಸಭೆಯಾಗಿದೆ. ಆರೋಗ್ಯ ವಿಮೆ ಅನುಷ್ಠಾನದ ಅಧಿಕಾರ MES ಮುಖಂಡರು ಕೊಡ್ತಾರಂತೆ. ಎಂಥ ತಮಾಷೆಯ ವಿಷಯ ಇದು. ಬೆಳಗಾವಿ ಸೇರಿ 865 ಗ್ರಾಮಗಳಲ್ಲಿ ಈ ಯೋಜನೆಯನ್ನ ಜಾರಿಗೊಳಿಸಲಿಕ್ಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ.
ಸನ್ಮಾನ್ಯ मुख्यमंत्री बाबतीत खऱ्या अर्थानं धाडसी पाऊल या ठिकाणी अशा पद्धतीने टाकतात, कारण त्यांचाही विश्वास या ठिकाणी त्यांच्यावर आहे की ही मंडळी चुकीच्या माणसासाठी नाही तर योग्य माणसासाठी धडपडणारी आहे, गोरगरिबाला न्याय मिळवून देण्यासाठी एक दुवा म्हणून काम करतायत.
ನಮ್ಮ ನೆಲದಲ್ಲಿ, ನಮ್ಮ ಕನ್ನಡ ನೆಲದಲ್ಲಿ ವಾಸ ಮಾಡುವಂಥ ಜನರಿಗೆ ಅವ್ರು ಯಾರ್ರೀ ಬಂದು ಆರೋಗ್ಯ ವಿಮೆ ಕೊಡೋಕೆ? maharashtraದಲ್ಲಿ ಅವ್ರ ಕತೆ ನೋಡ್ಕೊಳ್ಳಿ, ಅವ್ರ ವ್ಯಥೆ ನೋಡ್ಕೊಳ್ಳಿ, ಅವ್ರ ಹಣೆ ಬರ ಅಲ್ಲಿ ನೋಡ್ಕೊಳ್ಳಿ.
आणि maharashtra एकीकरण मध्यवर्ती समिती जी आहे ह्या माध्यमातून तो या ठिकाणी हा लढा आपण जो उभा करताय त्यामध्ये सुद्धा पाठबळ देण्याचा स्वतः या आंदोलनातला भाग म्हणून मगाशी ज्याचा उल्लेख मंगेशजींनी केला की मुख्यमंत्री स्वतः ह्या आंदोलनामध्ये जेल भोगलेले मुख्यमंत्री आहेत, नुसतं भाषण केलेले.
ಕರ್ನಾಟಕದಲ್ಲಿ ಬಂದು ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂದರೆ ನಿಮ್ಮ ರಾಜ್ಯದಲ್ಲೇ ನಿಮಗೆ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ ನಮ್ಮ ರಾಜ್ಯದವ್ರಿಗೆ ನೀವೇನು ಕೊಡ್ತೀರಿ ಅಂತ ದಯನೀಯ ಸ್ಥಿತಿ ನಮ್ಮ ರಾಜ್ಯಕ್ಕೂ ಬಂದಿಲ್ಲ.